ಇನ್ನು ವಿಪಕ್ಷಗಳೇನು ಮೂಡಾ ಹಗರಣವನ್ನ ಅಸ್ತ್ರವನ್ನಾಗಿಸಿಕೊಂಡು ಸರ್ಕಾರದ ವಿರುದ್ಧ, ಸಿಎಂ ಸಿದ್ದರಾಮಯ್ಯ ವಿರುದ್ಧ ಪ್ರಯೋಗಿಸ್ತಾ ಇವೆ. ಇದಕ್ಕೆ ಸಿಎಂ ಪ್ರತಿಯಾಗಿ ಒಂದು ಪ್ಲಾನ್ ಮಾಡಿದ್ದಾರೆ. ತಮ್ಮ ಪರ ಸಮರ್ಥನೆಗೆ ತಾವೇ ವೇದಿಕೆಯನ್ನು ಸಜ್ಜುಗೊಳಿಸ್ತಾ ಇದ್ದಾರೆ. ಸಿದ್ದರಾಮೋತ್ಸವದ ಮಾದರಿಯಲ್ಲೇ ಮೈಸೂರಿನಲ್ಲಿ ಒಂದು ಸಮಾವೇಶಕ್ಕೆ ತಯಾರಿ ಮಾಡಿದ್ದಾರೆ. ನಾಳೆ ನಡೆಯುತ್ತೆ ಈ ಸಮಾವೇಶ. ತಮ್ಮ ಪರ ಸಮರ್ಥನೆಗೆ ತಾವೇ ವೇದಿಕೆಯನ್ನು ಸಜ್ಜುಗೊಳಿಸ್ತಾ ಇದ್ದಾರೆ ಸಿಎಂ. ಬಿಜೆಪಿ ಜೆಡಿಎಸ್ ಜಂಟಿಯಾಗಿ ಪಾದಯಾತ್ರೆ ನಡೆಸ್ತಾ ಇದೆ, ಮೈಸೂರು ಚಲೋ ನಡೆಸಿದೆ. ಈಗಾಗಲೇ ಆರನೇ ದಿನ ಕಾಲಿಟ್ಟಿದೆ ಆ ಮೈಸೂರು ಚಲೋ. ಹಾಗಾಗಿ ಇದರ ವಿರುದ್ಧ ತಮ್ಮ ಪರ ಸಮರ್ಥನೆಗೆ ನಾಳೆ ಮೈಸೂರು ಮಹಾರಾಜ ಕಾಲೇಜು ಮೈದಾನದಲ್ಲಿ ಸಮಾವೇಶ ಆಯೋಜನೆಯಾಗಿದೆ. ಜನಾಂದೋಲನ ಸಮಾವೇಶದಲ್ಲಿ ಸಿದ್ದು ಪರ ಶಕ್ತಿ ಪ್ರದರ್ಶನ. ತಾವೇ ಮುಂದೆ ನಿಂತು ಸಿದ್ಧತೆ ಮಾಡಿಸ್ತಾ ಇದ್ದಾರೆ ಸಮಾವೇಶಕ್ಕೆ ಸಿಎಂ. ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಜನರನ್ನ ಕರ್ತರಬೇಕು ಅಂತ ಬೆಂಬಲಿಗರಿಗೆ ಟಾಸ್ಕ್ ಕೊಟ್ಟಿದ್ದಾರೆ. ಜನಾಂದೋಲನ ಸಭೆಯ ಪೋಸ್ಟರ್ ಬಿಡುಗಡೆ ಮಾಡಿದ್ದಾರೆ. ತಮ್ಮ ಪರ ಸಮರ್ಥನೆಗಿಳಿಯುವಂತೆ ನಾಯಕರುಗಳಿಗೂ ಕೂಡ ಸಿಎಂ ಸಲಹೆ ಕೊಟ್ಟಿದ್ದಾರೆ. ಒಂದು ಕಡೆ ಈ ಹಗರಣವನ್ನ ವಿರೋಧಿಸಿ ವಿಪಕ್ಷಗಳು ಪಾದಯಾತ್ರೆ ಮೂಲಕ ಟಕ್ಕರ್ ಕೊಡ್ತಾ ಇದ್ರೆ, ಮತ್ತೊಂದೆಡೆ ಪ್ರಾಸಿಕ್ಯೂಷನ್ನ ಭೀತಿ ಕೂಡ ಸಿದ್ದರಾಮಯ್ಯ ಅವರ ಪಾಲಿಗೆ. ರಾಜ್ಯಪಾಲರ ಬಳಿ ದೂರೆಲ್ಲ ಹೋಗಿದೆ. ಈ ಹಿನ್ನೆಲೆಯಲ್ಲಿ ತಮ್ಮನ್ನು ತಾವು ಸಮರ್ಥಿಸಿಕೊಳ್ಬೇಕಾದಂತಹ ಅನಿವಾರ್ಯತೆ ಜೊತೆಗೆ ಶಕ್ತಿ ಪ್ರದರ್ಶನದ ಮೂಲಕ ವಿಪಕ್ಷಗಳಿಗೆ ಟಕ್ಕರ್ ಕೊಡೋ ಪ್ರಯತ್ನ ಸಿದ್ದರಾಮಯ್ಯನವ್ರದ್ದು. ಹೀಗಾಗಿ ಆಗಸ್ಟ್ ಹತ್ತಕ್ಕೆ ಜೆಡಿಎಸ್ ಬಿಜೆಪಿ ಶಕ್ತಿ ಪ್ರದರ್ಶನ ಏನಿದೆ ಬಿಜೆಪಿ ಸಿಎಂ ತವರಲ್ಲಿ ಮಾಡ್ತಾ ಇದೆ, ಇದಕ್ಕೆ ಟಕ್ಕರ್ ಕೊಡೋದಕ್ಕೆ ಈ ಸಮಾವೇಶದ ಆಯೋಜನೆಯಾಗಿದೆ. ಸಿಎಂ ಪರ ಜನಾಂದೋಲನ ಸಮಾವೇಶ ನಾಳೆ ನಡೆಯುತ್ತೆ. ಈ ಸಮಾವೇಶ ಬಿಜೆಪಿ ಪಾದಯಾತ್ರೆ ಎಲ್ಲೆಲ್ಲಿ ಸಾಗ್ತಾ ಇದೆಯೋ ಅದು ತಲುಪೋ ಮುಂಚೆ ಅಲ್ಲೊಂದು ಸಮಾವೇಶವನ್ನ ಕಾಂಗ್ರೆಸ್ ಮುಂಚಿತವಾಗಿ ಮಾಡ್ಕೊಂಡು ಬರ್ತಾ ಇದೆ. ಅದರಂತೆ ಈ ಪಾದಯಾತ್ರೆ ಮೈಸೂರು ತಲುಪೋದ್ರೊಳಗೆ ನಾಳೆನೇ ಒಂದು ಸಮಾವೇಶ ಮಾಡಿ ಟಕ್ಕರ್ ಕೊಡೋದು ಕಾಂಗ್ರೆಸ್ ಪ್ಲಾನ್. ಇದು ಸಿಎಂ ಸಿದ್ದರಾಮಯ್ಯನವರೇ ತಮ್ಮ ಪರ ಸಮರ್ಥನೆಗೆ ತಾವೇ ಸಜ್ಜುಗೊಳಿಸಿರುವಂತಹ ವೇದಿಕೆ. ಪ್ರತಿಯೊಬ್ಬ ಶಾಸಕರಿಗೂ ಹೆಚ್ಚೆಚ್ಚು ಜನ ಕರ್ಕೊಬನ್ನಿ ಸಮಾವೇಶಕ್ಕೆ ಅಂತ ಟಾಸ್ಕ್ ಕೊಟ್ಟಿದ್ದಾರೆ. ಲಕ್ಷ ಲಕ್ಷ ಸಂಖ್ಯೆಯ ಜನರನ್ನ ಕರೆತರಿ ಅನ್ನುವಂತಹದ್ದು ಬೆಂಬಲಿಗರಿಗೆ ಕೊಟ್ಟಿರುವಂತಹ ಟಾಸ್ಕ್. ಕೈ ನಾಯಕರಿಗೂ ಸೂಚನೆ ಕೊಟ್ಟಿದ್ದಾರೆ, ನನ್ನ ಪರ ಸಮರ್ಥನೆ ಮಾಡಿ ಅಂತ. ಒಂದೇ ಊರು, ಒಂದೇ ಮೈದಾನ, ಒಂದೇ ವೇದಿಕೆ. ಇದು ಮೈಸೂರಿನಲ್ಲಿ ನಡೀತಾ ಇರುವಂತಹ ಅಪರೂಪದ ರಾಜಕೀಯ ವಿದ್ಯಮಾನ. ಒಂದೇ ಊರಿನಲ್ಲಿ ಅದೇ ವೇದಿಕೆಯಲ್ಲಿ ನಾಳೆ ಕಾಂಗ್ರೆಸ್ನ ಸಮಾವೇಶ, ನಾಡಿದ್ದು ದೋಸ್ತಿ ಸಮಾವೇಶ. ಮೈಸೂರಿನ ಮಹಾರಾಜ ಕಾಲೇಜು ಮೈದಾನ ಬೃಹತ್ ವೇದಿಕೆ. ಆ ವೇದಿಕೆಯಲ್ಲಿ ರಾಜಕೀಯ ಬದ್ಧ ವೈರಿಗಳ ಸಮಾವೇಶಕ್ಕೆ ಸಿದ್ಧತೆಯಾಗ್ತಾ ಇದೆ. ಮಹಾರಾಜ ಕಾಲೇಜು ಮೈದಾನದಲ್ಲೇ ಬೃಹತ್ ವೇದಿಕೆ ನಿರ್ಮಾಣ ಆಗಿದೆ.
ಒಂದು ಕಡೆ ಕಾಂಗ್ರೆಸ್ ಸಮಾವೇಶ ನಾಳೆ, ಮತ್ತೊಂದೆಡೆ ಮೈತ್ರಿಕೂಟಗಳ ಶಕ್ತಿ ಪ್ರದರ್ಶನ ನಾಡಿದ್ದು. ತಲಾ ಒಂದು ಲಕ್ಷ ಜನ ಸೇರಿಸೋದಕ್ಕೆ ಎರಡೂ ಪಕ್ಷಗಳು ಪ್ಲಾನ್ ಅನ್ನ ಮಾಡ್ಕೊಂಡಿವೆ. ಆಸನ, ಶಾಮಿಯಾನ, ಕುಡಿಯೋ ನೀರು, ಶೌಚಗೃಹ ಎಲ್ಲ ಸಕಲ ಸಿದ್ಧತೆಗಳಾಗಿದೆ. ದೊಡ್ಡ ಮಟ್ಟದಲ್ಲಿ ದೋಸ್ತಿ ನಾಯಕರ ಪಾದಯಾತ್ರೆ ಸಾಗ ಬರ್ತಾ ಇದೆ. ಆಗಸ್ಟ್ ಹತ್ತಕ್ಕೆ ಶಕ್ತಿ ಪ್ರದರ್ಶನ ಮಾಡೋದಕ್ಕೆ ಇದೇ ವೇದಿಕೆ, ಇದೇ ಜಾಗ ಆಯ್ಕೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಅವರಿಗಿಂತ ಒಂದಿನ ಮುಂಚಿತವಾಗಿ ತಾವು ಶಕ್ತಿ ಪ್ರದರ್ಶನ ಮಾಡೋದಕ್ಕೆ ಸಿಎಂ ಮುಂದಾಗಿದ್ದಾರೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಮೈಸೂರು ಪ್ರತಿನಿಧಿ ಮಧು, ಈಗ ಸಂಪರ್ಕದಲ್ಲಿದ್ದಾರೆ. ಮಧು, ವೆರಿ ಇಂಟ್ರೆಸ್ಟಿಂಗ್ ಆದಂತಹ ಬೆಳವಣಿಗೆ ಇದು. ಒಂದೇ ಊರಿನ ಒಂದೇ ವೇದಿಕೆಯಲ್ಲಿ ಎರಡೂ ಪಕ್ಷಗಳು ಕೂಡ ತಮ್ಮ ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಇದೇ ಸ್ಥಳವನ್ನು ಆಯ್ಕೆ ಮಾಡ್ಕೊಂಡಿರೋದು ಭಾರಿ ಸಂಚಲನ ಮೂಡಿಸ್ತಾ ಇದೆಯಾ ಅಂತ. ನಾಳೆ ಕಾಂಗ್ರೆಸ್ಸು, ನಾಡಿದ್ದು ವಿಪಕ್ಷ, ಹೇಗೆ ಸಿದ್ಧತೆಗಳು ಕಂಡು ಬರ್ತಾ ಇದೆ, ಯಾವ ರೀತಿ ತಯಾರಿ ಅಂತ?
ಇದು ಕ್ವೈಟ್ ಇಂಟ್ರೆಸ್ಟಿಂಗ್ ಪ್ರತಿಮೆ. ಯಾಕಂತ ಹೇಳಿದ್ರೆ ಮೈಸೂರಿನ ಮಹಾರಾಜ ಕಾಲೇಜು ಮೈದಾನ ಏನಿದೆ, ಮೈದಾನ ಇಂಥದ್ದೊಂದು ಅಪರೂಪದ ಕ್ಷಣಕ್ಕೆ ಸಾಕ್ಷಿ ಆಗ್ತಾ ಇದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಒಂದು ದಿನಗಳ ಅಂತರದಲ್ಲಿ ನಡೀತಕ್ಕಂಥ ಈ ಒಂದು ಕಾರ್ಯಕ್ರಮ ಏನಿದೆ, ಆ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಆ ಎರಡು ಅಂದ್ರೆ ಮೈತ್ರಿ ಪಡೆಗಳಿರ್ಬೋದು, ಅದೇ ರೀತಿಯಾಗಿ ಆಡಳಿತ ಪಕ್ಷ ಇರ್ಬೋದು, ಇಬ್ರು ಕೂಡ ಒಂದೇ ಮೈದಾನದಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಈಗಾಗಲೇ ಎಲ್ಲ ಸಿದ್ಧತೆಗಳಾಗಿರ್ತಕ್ಕಂಥದ್ದನ್ನು ದೃಶ್ಯಾವಳಿಗಳಲ್ಲಿ ನೋಡ್ಬೋದು. ಎರಡೂ ಕಡೆಯವರು ಅಂದ್ರೆ ಈಗ ಸಿದ್ದರಾಮಯ್ಯನವರು ನಡೆಸ್ತಕ್ಕಂಥ ಜನಾಂದೋಲನ ಸಭೆ ಏನಿದೆ ಆ ಸಭೆಗೂ ಕೂಡ, ಜೊತೆಗೆ ಮೈತ್ರಿ ಪಕ್ಷಗಳು ಬರ್ತಾ ಇರ್ತಕ್ಕಂಥ ಮೈಸೂರು ಚಲೋ ಯಾತ್ರೆ ಏನಿದೆ ಅದರ ಸಮಾರೋಪವೂ ಏನಿದೆ, ಆ ಒಂದು ಕಾರ್ಯಕ್ರಮಕ್ಕೆ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಜನರನ್ನ ಸೇರಿಸಲಿಕ್ಕೆ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ. ಇದಕ್ಕಾಗಿ ಮಾಡಿರ್ತಕ್ಕಂಥ ಬೃಹತ್ ವೇದಿಕೆ ಏನಿದೆ ಆ ವೇದಿಕೆಯನ್ನ ಆಲವೇ ಸಡನ್ ಆಗಿ ಅಷ್ಟು ದೊಡ್ಡ ಮೈದಾನ ಸಿಕ್ಕೋದಿಲ್ಲ, ಜೊತೆಗೆ ಅಷ್ಟು ದೊಡ್ಡ ವೇದಿಕೆಯನ್ನ ಹಾಕುವಂತವ್ರು ಮತ್ತೊಬ್ರು ಸಿಗೋದಿಲ್ಲ. ಈ ಕಾರಣಕ್ಕಾಗಿ ಒಬ್ಬರೇ ಶಾಮಿಯಾನವನ್ನ ಹಾಕುವಂತ ಮೈಸೂರಿನಲ್ಲಿ ಹೆಸರಾಗಿರ್ತಕ್ಕಂಥ ಶಾಮಿಯಾನ ಶರೀಫ್ ಅಂತ ಏನಿದ್ದಾರೆ ಅವ್ರಿಗೆ ಕೊಟ್ಟಿರ್ತಕ್ಕಂಥದ್ದು ಒಂದೇ ವೇದಿಕೆ ಇರ್ತಕ್ಕಂಥದ್ದು. ಆ ಒಂದೇ ವೇದಿಕೆಯಲ್ಲಿ ಇರ್ತಕ್ಕಂಥ ಚೇರುಗಳು ಕೂಡ ಒಂದೇ ಆಗಿರ್ತವೆ, ವೇದಿಕೆಯು ಕೂಡ ಒಂದೇ ಆಗಿರುತ್ತೆ. ಆದ್ರೆ ನಾಯಕರು ಅವರು ಮಾಡ್ತಕ್ಕಂಥ ಭಾಷಣಗಳು ಮಾತ್ರ ಬದಲಾಗಿರ್ತವೆ. ಇಂಥದ್ದೊಂದು ವಿದ್ಯಮಾನಕ್ಕೆ ಮೈಸೂರಿನ ಮಹಾರಾಜ ಕಾಲೇಜು ಮೈದಾನ ಸಾಕ್ಷಿಯಾಗಿರ್ತಕ್ಕಂಥದ್ದು. ನಾಳೆ ಕಾರ್ಯಕ್ರಮಕ್ಕೆ ಈಗಾಗಲೇ ಎಲ್ಲ ಸಿದ್ಧತೆಗಳಾಗ್ತಾ ಇದೆ. ಅದೇ ರೀತಿಯಾಗಿ ನಾಳೆ ಕಾರ್ಯಕ್ರಮ ಆದ ನಂತರದಲ್ಲಿ ಅಲ್ಲಿರ್ತಕ್ಕಂಥ ಬ್ಯಾನರ್ಗಳು, ಬಂಟಿಂಗ್ಗಳು ಮತ್ತೆ ಫ್ಲೆಕ್ಸ್ಗಳು, ವೇದಿಕೆಯಲ್ಲಿ ಹಾಕುವಂತ ಎಲ್ ಇ ಡಿ ಪರದೆ ಮೇಲೆ ಬರ್ತಕ್ಕಂಥ ದೃಶ್ಯಾವಳಿಗಳೇನಿವೆ ಅವಷ್ಟೇ ಕೂಡ ಬದಲಾವಣೆ ಆಗ್ತವೆ. ಇನ್ನು ಉಳಿದಂತೆ ಸೇಮ್ ಎಲ್ಲವೂ ಇರ್ತದೆ ಅಂತ ಅನ್ನೋದು ಒಂದ್ ರೀತಿಯಲ್ಲಿ ಇಂಟ್ರೆಸ್ಟಿಂಗ್ ಅಂತ ಇಲ್ಲಿ ಗೊತ್ತಾಗುತ್ತೆ ಪ್ರತಿಮಾ.
ಮಧು, ನಿಜ ನಾವು ಎಲೆಕ್ಷನ್ ಟೈಮ್ನಲ್ಲಿ ಈ ರೀತಿದೆಲ್ಲ ಗಮನಿಸ್ತಾ ಇರ್ತೀವಿ ಶಕ್ತಿ ಪ್ರದರ್ಶನಗಳಾಗೋದನ್ನ. ಆದ್ರೆ ಈಗೊಂದು ಹಗರಣ ಎರಡೂ ಪಕ್ಷಗಳ ಶಕ್ತಿ ಪ್ರದರ್ಶನಕ್ಕೆ ವೇದಿಕೆ ಸಿದ್ಧಪಡಿಸೋಂಗ್ ಮಾಡಿದ್ಯಲ್ಲ, ಜನ ಯಾವ ರೀತಿ ನೋಡ್ತಿದ್ದಾರೆ ಇಲ್ಲಿ ಮೈಸೂರಿನಲ್ಲಿ ಇದನ್ನ ಅಂತ?
ಆ ಪ್ರತಿಮಾ, ಇದು ಜನರು ಇವ್ರು ಏನ್ ಮಾಡ್ತಾ ಇದ್ದಾರೆ, ಪರ ವಿರೋಧ ನಡೀತಾ ಇರ್ತಕ್ಕಂಥ ವಿಚಾರಗಳೇನಿವೆ ಅವನುಗಳನ್ನ ನೋಡ್ತಿದ್ದಾರೆ ಅಷ್ಟೇ ಕೂಡ. ಯಾಕಂತ ಹೇಳಿದ್ರೆ ಜನರಿಗೆ ಪ್ರಜಾಪ್ರಭುತ್ವದಲ್ಲಿ ಬರುವಂತದ್ದು ಐದು ವರ್ಷಕ್ಕೆ ಒಂದು ಸಾರಿ ಅಧಿಕಾರ. ಆ ಸಂದರ್ಭದಲ್ಲಿ ತಾವು ತಮ್ಮ ಮನಸ್ಸಿಗೆ ಐದು ವರ್ಷಗಳಲ್ಲಿ ಯಾವ್ಯಾವ ನಾಯಕರು ಯಾವ ರೀತಿಯಾಗಿ ನಡ್ಕೊಂಡ್ರು ಅದರ ಹಿನ್ನೆಲೆಯಲ್ಲಿ ಅವರು ತಮ್ಮ ಮತವನ್ನ ಚಲಾಯಿಸೋದ್ರ ಮೂಲಕ ಹೋಗಿ ತಮ್ಮ ಅಧಿಕಾರವನ್ನ ಚಲಾಯಿಸ್ತಾರೆ. ಅದು ಒಂದು ಕಡೆಗಾದ್ರೆ, ಆದ್ರೆ ಇವತ್ತಿನ ರಾಜಕೀಯ ವಿದ್ಯಮಾನದಲ್ಲಿ ಒಂದು ಸಿದ್ದರಾಮಯ್ಯನವರನ್ನ ಅಣಿಬೇಕು, ಜೊತೆಗೆ ಸಿದ್ದರಾಮಯ್ಯನವರ ಅಧಿಕಾರದಿಂದ ಇಳಿಸ್ಬೇಕು, ಜೊತೆಗೆ ಮೂಡ ಹಗರಣದಲ್ಲಿ ಅವರ ಹೆಸರೇನು ಕೇಳಿ ಬರ್ತಾ ಇದೆ. ಇಲ್ಲಿವರೆಗೆ ಮಿಸ್ಟರ್ ಕ್ಲೀನ್ ಅಂತ ಏನು ಸಿದ್ದರಾಮಯ್ಯನವರು ಹೇಳ್ತಾ ಇದ್ರು, ಇಲ್ಲ ಅವರು ಕೂಡ ಕ್ಲೀನ್ ಇಲ್ಲ, ಅವರಲ್ಲೂ ಕೂಡ ಇಷ್ಟು ಭ್ರಷ್ಟತೆ ಇದೆ ಅನ್ನೋದನ್ನ ಜನಕ್ಕೆ ಸಾರ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಜೆಡಿಎಸ್ ಮತ್ತೆ ಬಿಜೆಪಿ ಮೈತ್ರಿ ಪಡೆಗಳು ಇವತ್ತು ಬೆಂಗಳೂರಿನಿಂದ ಮೈಸೂರಿಗೆ ಆ ಮೈಸೂರು ಚಲೋ ಪಾದಯಾತ್ರೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಅದಕ್ಕೂ ಕೂಡ ಅಭೂತಪೂರ್ವವಾದ ಬೆಂಬಲ ಬರ್ತಾ ಇದೆ. ಜನರು ಕೂಡ ಎಲ್ಲೂ ಕೂಡ ಅಂದ್ರೆ ಆಡಳಿತ ಪಕ್ಷದ ನಾಯಕರು ಅಂದ್ರೆ ವಿರೋಧ ಪಕ್ಷದ ನಾಯಕರುಗಳೇನಿದ್ದಾರೆ ಎಲ್ಲರೂ ಕೂಡ ತಮ್ಮ ಒಂದು ಈ ಒಂದು ಪಾದಯಾತ್ರೆ ಏನಿದೆ ಅದು ಡಲ್ ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಏನೆಲ್ಲ ಕಸರತ್ತನ್ನ ಮಾಡ್ಬೇಕು ಅದನ್ನು ಕೂಡ ಮಾಡ್ತಿದ್ದಾರೆ. ಆದ್ರೆ ಹೇಳಿ ಕೇಳಿ ಮೈಸೂರು ಸಿದ್ದರಾಮಯ್ಯನವರ ತವರು ಕ್ಷೇತ್ರ ಆಗಿರ್ತಕ್ಕಂಥದ್ದು. ಅವರ ತವರು ಕ್ಷೇತ್ರದಲ್ಲಿ ಅವರು ಸಿಎಂ ಆಗಿದ್ದಂತ ಸಂದರ್ಭದಲ್ಲೇ ಕೂಡ ಮೈತ್ರಿ ಪಡೆಗಳು ಅಂತದೊಂದು ಬೃಹತ್ ಕಾರ್ಯಕ್ರಮವನ್ನ ಮಾಡಿ ತಮ್ಮ ಕೈ ಮೇಲಿದೆ, ತಮಗೆ ಜನರ ಬೆಂಬಲ ಇದೆ ಅನ್ನೋದನ್ನ ತೋರಿಸ್ಬಿಟ್ರೆ ತಾವು ವೀಕ್ ಆಗ್ತೀವಿ ಅನ್ನೋ ಕಾರಣಕ್ಕಾಗಿ ಸಿದ್ದರಾಮಯ್ಯನವರು ಕೂಡ ಜನಾಂದೋಲನ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
Right,
ಅವರ ಬೆಂಬಲಿಗರಿಗೆ ಹೇಳಿದ್ದಾರೆ ಜನರನ್ನ ಕರೆತರಬೇಕು, ನಮ್ಮ ಕಾರ್ಯಕ್ರಮ ದೊಡ್ಡದಾಗ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಕ್ಷಣ ಕ್ಷಣಕ್ಕೂ ಕೂಡ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಪ್ರತಿಮಾ.
thank you Madhu ತಮ್ಮೆಲ್ಲ ಮಾಹಿತಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.